ಜಸ್ಟ್ ಇಮ್ಯಾಜಿನ್ ಮಾಡಿ, ನೀವು ನಿಮ್ಮ ಪಕ್ಷಕ್ಕಾಗಿ, ನಿಮ್ಮ ಧರ್ಮಕ್ಕಾಗಿ ಧ್ವನಿಯಾಗಿರ್ತೀರ. ವರ್ಷಗಳ ಕಾಲ ನಿಮ್ಮ ಜೀವನವನ್ನೇ ಪಣಕ್ಕಿಟ್ಟು ಪ್ರತಿಯೊಂದು ಸಂಕಷ್ಟವನ್ನ, ಪ್ರತಿಯೊಂದು ವಿವಾದವನ್ನ ಎದುರಿಸ್ತಾ ಇರ್ತೀರ. ಆದ್ರೆ ಒಂದು ದಿನ ಎಲ್ಲವೂ ನಿಮ್ಮ ನಿಯಂತ್ರಣದಲ್ಲಿ ಇದೆ ಅಂತ ಅನ್ನಿಸಿದಾಗಲೇ ನಿಮ್ಮದೇ ಪಕ್ಷ ನಿಮ್ಮನ್ನ ಮೌನಗೊಳಿಸುತ್ತೆ. ನೀವು ಎಂದಾದ್ರೂ ಯೋಚಿಸಿದ್ದೀರಾ ಹಿಂದುತ್ವಕ್ಕಾಗಿ ಹೋರಾಡುವವರು ಬಿಜೆಪಿಯಲ್ಲಿ ಯಾಕೆ ನಿರ್ಲಕ್ಷ್ಯಗೊಳ್ತಾ ಇದ್ದಾರೆ ಅಂತ? ಇದು ಕೇವಲ ರಾಜಕೀಯವಲ್ಲ, ಇದು ಭಾವನಾತ್ಮಕ ನೋವು ಕೂಡ ಹೌದು. ಈ ವಿಡಿಯೋದಲ್ಲಿ ಕುತೂಹಲ ಇದೆ, ದ್ರೋಹ ಇದೆ ಮತ್ತು ಪ್ರತಿಯೊಂದು ಹಂತದಲ್ಲೂ ಹೊಸ ಪ್ರಶ್ನೆಗಳು ಹುಟ್ಟುತ್ತವೆ. ಒಂದು ಕ್ಷಣ ಯೋಚಿಸಿ, ಟಿ ರಾಜಾ ಸಿಂಗ್ ಹೈದರಾಬಾದ್ನ ನಾಯಕ, ನೂರಕ್ಕಿಂತ ಹೆಚ್ಚು ಕ್ರಿಮಿನಲ್ ಪ್ರಕರಣಗಳಲ್ಲಿದ್ದವರು, ಬಹುತೇಕ ಧರ್ಮ ಹೋರಾಟ ಮಾಡುವಾಗ ಬಿದ್ದಂತಹ ಕೇಸ್ಗಳು. ಇನ್ನ ಬಸನಗೌಡ ಪಾಟೀಲ್ ಯತ್ನಾಳ್, ಕರ್ನಾಟಕದ ಹಿರಿಯ ರಾಜಕಾರಣಿ, ಮುಕ್ತವಾಗಿ ಮುಸ್ಲಿಂ ವಿರೋಧಿ ಹೇಳಿಕೆಗಳನ್ನ ನೀಡಿದಂತಹ ವ್ಯಕ್ತಿ, ಪಕ್ಷದಿಂದ ಮೂರ್ನಾಲ್ಕು ಬಾರಿ ಹೊರಹಾಕಲ್ಪಟ್ಟವರು. ಇದು ಇವರಿಬ್ಬರು ಕತೆ ಮಾತ್ರ ಅಲ್ಲ, ಇದು ಒಂದು ಪ್ಯಾಟ್ರನ್, ನಿಶಬ್ದ ಪ್ಯಾಟ್ರನ್ ಭಾರತದೆಲ್ಲೆಡೆ ಕಾಣುತ್ತೆ. ಅದನ್ನ ನೀವು ಝೂಮ್ ಹಾಕಿ ನೋಡ್ಬೇಕಷ್ಟೆ. ನಿಮಗೀಗ ಅನ್ನಿಸ್ಬೋದು, ಬಿಜೆಪಿ ಹಿಂದುತ್ವದ ಹೆಸರಿನಲ್ಲಿ ಸ್ಥಾಪಿತವಾದ ಪಕ್ಷ, ಹಿಂದೂ ಗುರುತನ್ನ ಮುಂದಿಟ್ಟುಕೊಂಡು ನಡೆದುಕೊಳ್ಳುವ ಪಕ್ಷ, ಅದಕ್ಕಿಂತ ಹೆಚ್ಚು ಧ್ವನಿವಂತ ಹಿಂದೂ ನಾಯಕರನ್ನ ನಿರ್ಲಕ್ಷ್ಯ ಮಾಡುವುದು ಯಾಕೆ? ಇದು ಸದ್ಯದ ರಾಜಕೀಯ ಆಟನ ಅಥವಾ ಇನ್ನೇನಾದ್ರೂ ಇದೆಯಾ ಅನ್ನುವಂತಹ ಪ್ರಶ್ನೆಗಳು ಮನಸ್ಸಿನಲ್ಲಿ ಬರುತ್ತೆ. ಮತ್ತು ಮುಖ್ಯವಾಗಿ ಇದರ ಪರಿಣಾಮ ಕೇವಲ ನಾಯಕರಿಗೆ ಮಾತ್ರನಾ ಅಥವಾ ಸಾಮಾನ್ಯ ಜನರಿಗೂ ಕೂಡ ಇದೆಯಾ ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಆದರೆ ಇಲ್ಲಿ ತುಂಬಾ ವಿಷಯಗಳಿವೆ. ಇದು ಹೊಸ ರಾಜಕೀಯ ತಂತ್ರವೇ ಅಥವಾ ಪಕ್ಷದೊಳಗೆ ಒಂದು ಮೌನ ಯುದ್ಧವೇ ನಡೀತಾ ಇದೆ ಅನ್ನುವಂತಹ ಒಂದಷ್ಟು ಮಾಹಿತಿಗಳು ಕೂಡ ಇವೆ. ಆದರ್ಶಗಳ ವಿರುದ್ಧ, ಚಿತ್ತನಿಷ್ಠೆಯ ವಿರುದ್ಧ ಅಧಿಕಾರ. ಇದು ಕೇವಲ ರಾಜಕೀಯ ಕಥೆಯಲ್ಲ, ಇದು ವೈಯಕ್ತಿಕವೂ ಹೌದು. ತಮ್ಮ ಕನಸು, ತಮ್ಮ ಜೀವನ, ಗುರುತು ಎಲ್ಲವನ್ನ ಒಂದು ಉದ್ದೇಶಕ್ಕಾಗಿ ಪಣಕ್ಕಿಟ್ಟವರ ಕತೆ. ಆದರೆ ಅವರದ್ದೇ ಪಕ್ಷ ಅವರನ್ನ ನಿರ್ಲಕ್ಷ್ಯ ಮಾಡಿದಾಗ ಅವರ ನೋವು, ಅವರ ಕೋಪ, ಅವರ ಗೊಂದಲ ಎಲ್ಲವೂ ಹೊರಬರುತ್ತದೆ. ಇಂದು ನಾವು ಈ ಕಥೆಯನ್ನು ನೋಡೋಣ, ಅರ್ಥ ಮಾಡಿಕೊಳ್ಳೋಣ ಮತ್ತು ಅನುಭವಿಸೋಣ. ಯಾಕೆ ಅಂತಂದ್ರೆ ಇದು ಅವರ ಕತೆ ಅಷ್ಟೇ ಅಲ್ಲ, ನಮ್ಮೆಲ್ಲರ ಕಥೆಯೂ ಹೌದು. ಇವತ್ತು ನಾನು ನಿಮ್ಮನ್ನ ಒಂದು ಪ್ರಯಾಣಕ್ಕೆ ಕರೆದುಕೊಂಡು ಹೋಗ್ತೀನಿ. ಪ್ರತಿಯೊಂದು ಹಂತದಲ್ಲೂ ಹೊಸ ಟ್ವಿಸ್ಟ್, ಪ್ರತಿಯೊಂದು ಸಂವಾದದ ಹಿಂದೆ ಕೂಡ ಹೊಸ ಉದ್ವಿಗ್ನತೆ. ಬಿಜೆಪಿ ನಿಜವಾಗಿಯೂ ತನ್ನ ಹಿಂದೂ ನಾಯಕರನ್ನ ನಿರ್ಲಕ್ಷ್ಯ ಮಾಡ್ತಿದ್ಯಾ ಅಥವಾ ಇದು ಕೇವಲ ಭ್ರಮೆಯ? ಇದು ನಿಜವಾದ್ರೆ ಯಾಕೆ ಮಾಡ್ತಾ ಇದೆ? ಸಿದ್ಧವಾಗಿರಿ, ಮುಂದೆ ನೀವು ಕೇಳಲಿರುವುದು ಬಹುಶಃ ನಿಮ್ಮ ಆಲೋಚನೆಗಳನ್ನೇ ಬದಲಾಯಿಸಬಹುದು. ಸತ್ಯವನ್ನ ಎದುರಿಸುವವರು ಮಾತ್ರ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನಮ್ಮ ಕತೆ ಇಲ್ಲಿ ಶುರು ಆಗುತ್ತೆ. ಒಂದು ಕಾಲದಲ್ಲಿ ಬಿಜೆಪಿ ಅಂತಂದ್ರೆ ಶಿಸ್ತಿನ ಪಾರ್ಟಿಯಾಗಿತ್ತು. ಎಲ್ಲರಿಗೂ ಒಂದೇ ಧ್ಯೇಯ, ಒಂದೇ ಗುರಿ, ಒಂದೇ ಧ್ವನಿ. ಆದರೆ ಆ ಪಕ್ಷದ ಒಳಗಿನ ಕತೆಗಳು, ಬಹಿರಂಗವಾಗದ ಯುದ್ಧಗಳು ಬಹುತೇಕ ಜನರಿಗೆ ಗೊತ್ತೇ ಇರಲಿಲ್ಲ. ಒಂದು ಕ್ಷಣ ಯೋಚಿಸಿ, ಟಿ ರಾಜಾ ಸಿಂಗ್ ಹೈದರಾಬಾದ್ನಲ್ಲೇ ಹುಟ್ಟಿ ಬೆಳೆದಂತಹ ವ್ಯಕ್ತಿ. ಅವರು ಬಾಲ್ಯದಲ್ಲಿ ಅವರು ನೋಡಿದ ಸಮಾಜ, ಆತನೊಳಗೆ ಹಿಂದುತ್ವದ ಬೆಂಕಿಗೆ ಇಂಧನ ಕೂಡ ಹಾಕ್ತು. ಶಾಲೆಯಲ್ಲಿ, ಕಾಲೇಜಿನಲ್ಲಿ ಯಾವಾಗ್ಲೂ ಧರ್ಮದ ಬಗ್ಗೆ, ತಮ್ಮ ಗುರುತಿನ ಬಗ್ಗೆ, ತಮ್ಮ ಪಾರ್ಟಿಯ ಬಗ್ಗೆ ಅವರು ಯಾವಾಗ್ಲೂ ಹೇಳ್ತಿರ್ತಾರಂತೆ. ಯಾವುದೋ ಒಂದು ಭಾಷಣದಲ್ಲಿ ನಾನು ಕೇಳಿದ್ದೆ, ನಾನು ಹಿಂದೂ ಧರ್ಮಕ್ಕಾಗಿ ಎಲ್ಲವನ್ನ ತ್ಯಾಗ ಮಾಡ್ತೇನೆ, ನನ್ನ ಪ್ರಾಣ ಬೇಕಾದ್ರೆ ಅದನ್ನು ಕೊಡ್ತೇನೆ ಅಂತ. ಆದ್ರೆ ಇದಕ್ಕೆ ಬೆಲೆ ಯಾವಾಗ್ಲೂ ಕಡಿಮೆ ಇರಲ್ಲ. ನೂರಕ್ಕಿಂತ ಹೆಚ್ಚು ಕ್ರಿಮಿನಲ್ ಕೇಸ್ಗಳು, ಅನೇಕ ಬಾರಿ ಜೈಲು, ಕುಟುಂಬದ ಮೇಲೆ ಒತ್ತಡ, ಇವೆಲ್ಲವೂ ಅವರ ಜೀವನದ ಭಾಗ. ಇನ್ನೊಂದು ಕಡೆ ಬಸನಗೌಡ ಪಾಟೀಲ್ ಯತ್ನಾಳ್, ಕರ್ನಾಟಕದ ವಿಜಯಪುರದಿಂದ ಬಂದ ಈ ನಾಯಕ, ಅವರ ರಾಜಕೀಯ ಜೀವನವೇ ಹೋರಾಟದಿಂದ ಕೂಡಿದೆ. ಕೆಲವರು ಅವರನ್ನ ಹಿಂದೂ ಹೃದಯ ಸಾಮ್ರಾಟ್ ಅಂತ ಕರೀತಾರೆ. ಆದರೆ ಪಕ್ಷದೊಳಗಿನ ರಾಜಕೀಯ ಹಿರಿಯ ನಾಯಕರಿಗೆ ಪ್ರಶ್ನೆ ಹಾಕೋ ಧೈರ್ಯ ಅವರಿಗೇನು ಸುಲಭವಾಗಿರಲಿಲ್ಲ. ಮೂರು ಬಾರಿ ಪಕ್ಷದಿಂದ ಹೊರಹಾಕಲ್ಪಟ್ಟವರು. ಪ್ರತಿ ಬಾರಿ ಅವರ ಬೆಂಬಲಿಗರು ರಸ್ತೆಗಿಳಿದು ನಮ್ಮ ನಾಯಕನಿಗೆ ನ್ಯಾಯ ಬೇಕು ಅಂತ ಘೋಷಣೆ ಕೂಗಿದ್ರು. ಆದರೆ ಪಕ್ಷದ ನಿಯಮಗಳು, ಉನ್ನತ ನಾಯಕರ ನಿರ್ಧಾರಗಳು ಇವು ಎಲ್ಲವೂ ಅವರ ಹಾದಿಯನ್ನ ಗೊಂದಲಗೊಳಿಸಿತು. ಇಲ್ಲಿ ಒಂದು ಪ್ರಶ್ನೆ ಹುಟ್ಟುತ್ತೆ, ಈ ನಾಯಕರು ಯಾಕೆ ಇಷ್ಟು ಹೋರಾಟ ಮಾಡ್ತಿದ್ದಾರೆ? ಅವರು ಏನು ಸಾಧಿಸಲು ಹೊರಟಿದ್ದಾರೆ? ಉತ್ತರ ಸುಲಭ ಅಂತೂ ಅಲ್ಲ. ಅವರ ಒಳಗಿನ ಹಿಂದುತ್ವದ ಭಾವನೆ, ತಮ್ಮ ಸಮುದಾಯಕ್ಕೆ ನ್ಯಾಯ ಸಿಗಬೇಕು ಅನ್ನುವಂಥ ತೀವ್ರ ಅಭಿಲಾಷೆ ಅಂತ ಕೆಲವರು ಹೇಳ್ತಾರೆ. ಅವರು ರಾಜಕೀಯ ಲಾಭಕ್ಕಾಗಿ ಅಷ್ಟೇ ಮಾಡ್ತಾರೆ ಅಂತ ಇನ್ ಕೆಲವರು ಹೇಳ್ತಾರೆ. ಅವರ ಕುಟುಂಬ, ಅವರ ಬೆಂಬಲಿಗರು ಹೇಳೋ ಪ್ರಕಾರ ಇದು ಅವರ ಜೀವನದ ಗುರಿ. ಆದರೆ ಈ ಹೋರಾಟದ ಬೆಲೆ ಏನು? ಕುಟುಂಬದವರಿಂದ ದೂರ, ಸಾಮಾಜಿಕವಾಗಿ ಬಹಿಷ್ಕೃತ, ಕೆಲವೊಮ್ಮೆ ಜೀವಕ್ಕೂ ಕೂಡ ಅಪಾಯ. ನೀವು ಕಲ್ಪನೆ ಮಾಡಿ, ಒಂದು ದಿನ ನೀವು ನಿಮ್ಮ ಎಲ್ಲಾ ಸ್ನೇಹಿತರು, ಕುಟುಂಬ, ಸಮಾಜವನ್ನ ವಿರೋಧ ಎದುರಿಸಿ ಧ್ಯೇಯಕ್ಕಾಗಿ ನಿಂತಿದ್ದೀರಾ ಅನ್ಕೊಳ್ಳಿ. ಆದರೆ ನಿಮ್ಮದೇ ಪಕ್ಷ ನಿಮ್ಮನ್ನು ಬೆಂಬಲಿಸದೆ ನಿಮ್ಮ ಮೇಲೆ ನೋಟಿಸ್ ಹಾಕುತ್ತೆ ಅಥವಾ ಮೌನವಾಗಿರುತ್ತೆ. ಎಷ್ಟು ನೋವಾಗುತ್ತೆ ಅಲ್ವಾ? ಯೋಚಿಸಿ. ಬಟ್ ವೇಟ್, ಇದು ಕೇವಲ ಇಬ್ಬರ ಕಥೆಯಲ್ಲ. ಇದು ದೇಶಾದ್ಯಂತ ಇಂತಹ ಹಲವಾರು ನಾಯಕರಿದ್ದಾರೆ. ಕೆಲವರು ಬಹಿರಂಗವಾಗಿ ಹೋರಾಡ್ತಾ ಇದ್ದಾರೆ, ಕೆಲವರು ಮೌನವಾಗಿ ಪಕ್ಷದ ನಿರ್ಧಾರಗಳನ್ನ ಸಹಿಸ್ಕೊಳ್ತಿದ್ದಾರೆ. ನೀವು ಕೇಳ್ಬೋದು, ಹೆಚ್ಚು ಧ್ವನಿವಂತ ನಾಯಕರು ಯಾಕೆ ಪಕ್ಷದಿಂದ ದೂರವಾಗ್ತಾ ಇದ್ದಾರೆ ಅಂತ. ಇದಕ್ಕೆ ಉತ್ತರ, ಇದರ ಹಿಂದೆ ರಾಜಕೀಯದ ದೊಡ್ಡ ಆಟ ಇದೆ. ಅದು ಮುಂದಿನ ಅಧ್ಯಾಯಗಳಲ್ಲಿ ಹೇಳ್ತೇನೆ. ಉದಾಹರಣೆಗೆ, ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥರನ್ನ ಪಕ್ಷದ ಹೈಕಮಾಂಡ್ ಎತ್ತಿ ಹಿಡಿದಿದ್ದಾರೆ. ಆತನಂತೆಯೇ ಧ್ವನಿವಂತ ನಾಯಕರು ಬೇರೆ ರಾಜ್ಯಗಳಲ್ಲಿ ನಿರ್ಲಕ್ಷ್ಯಗೊಳ್ತಾರೆ. ಕೆಲವರು ಪಕ್ಷದ ಪರವಾಗಿ ಎಲ್ಲವನ್ನ ತ್ಯಾಗ ಮಾಡ್ತಾರೆ. ಆದರೆ ಚುನಾವಣಾ ಲೆಕ್ಕಾಚಾರ, ಇಮೇಜ್ ಮ್ಯಾನೇಜ್ಮೆಂಟ್ ಮತ್ತು ಮಾಧ್ಯಮದ ಒತ್ತಡ ಇವೆಲ್ಲವೂ ನಾಯಕನ ಭವಿಷ್ಯವನ್ನ ನಿರ್ಧರಿಸಬಹುದು. ನೀವು ಯಾವಾಗ್ಲೂ ಒಂದು ಮಾತನ್ನು ಕೇಳಿರ್ತೀರ, ನಾನು ಪಕ್ಷಕ್ಕಾಗಿ ಎಷ್ಟೋ ವರ್ಷ ಕೆಲಸ ಮಾಡಿದೆ, ಆದರೆ ನನಗೆ ಯಾವ ಪ್ರತಿಫಲ ಸಿಗುತ್ತಿಲ್ಲ ಅನ್ನುವಂತಹ ನಾಯಕರು. ಇದು ಕೇವಲ ರಾಜಕೀಯವಲ್ಲ, ಇದು ಮಾನವೀಯ ಕತೆ. ನಮ್ಮೆಲ್ಲರ ಜೀವನದಲ್ಲೂ ಇದೆ. ಯಾರಾದ್ರೂ ನಮ್ಮನ್ನ ನಿರ್ಲಕ್ಷ್ಯ ಮಾಡಿದಾಗ ಎಷ್ಟು ನೋವಾಗುತ್ತೆ ಅನ್ನೋದು ನಮಗೂ ಗೊತ್ತು, ನಿಮಗೂ ಗೊತ್ತು. ನಾವು ಈಗ ಈ ಕಥೆಯ ಮಧ್ಯಭಾಗಕ್ಕೆ ಬಂದಿದ್ದೇವೆ. ಇದು ಇಲ್ಲಿ ರಾಜಕೀಯದ ಆಟ ಇನ್ನ ಜಟಿಲವಾಗುತ್ತೆ. ನಾಯಕರು ಮತ್ತು ಪಕ್ಷದ ನಡುವಿನ ನಿಜವಾದ ಸಂಘರ್ಷ ಆರಂಭವಾಗುತ್ತೆ. ನೀವು ಕೇಳಬಹುದು, ಹಿಂದುತ್ವದ ಹೆಸರಿನಲ್ಲಿ ಬೆಳೆದ ಪಕ್ಷ ಈಗ ತನ್ನ ಧ್ವನಿವಂತ ನಾಯಕರನ್ನ ಯಾಕೆ ದೂರ ಮಾಡ್ತಿದೆ? ಇದಕ್ಕೆ ಉತ್ತರ ಸಿಂಪಲ್. ಒಂದು ಕಡೆ ಪಕ್ಷದ ಹೈಕಮಾಂಡ್ಗೆ ದೊಡ್ಡ ದೇಶವ್ಯಾಪಿ ಇಮೇಜ್ ಬೇಕು, ಅಂದ್ರೆ ಎಲ್ಲರಿಗೂ ಒಪ್ಪಿಗೆಯಾಗುವ ಒಂದು ಮುಖವಾಡ. ಆದ್ರೆ ಇನ್ನೊಂದು ಕಡೆ ಈ ಧ್ವನಿವಂತ ನಾಯಕರು, ಅವರ ಮಾತುಗಳು, ಅವರ ಹೋರಾಟ ಪಕ್ಷದ ಮೂಲ ಬೆಂಬಲಿಗರೇ ಸ್ಫೂರ್ತಿ. ಆದರೆ ಕೆಲವೊಮ್ಮೆ ಅವರ ಹೇಳಿಕೆಗಳು ಪಕ್ಷದ ಇಮೇಜ್ಗೆ ಹಾನಿಯಾಗಬಹುದು, ಮಾಧ್ಯಮದ ಟೀಕೆಯನ್ನ ಎದುರಿಸಬೇಕಾಗುತ್ತೆ, ಕಾನೂನು ಸಮಸ್ಯೆಗಳು. All these things make the party nervous. ಉದಾಹರಣೆಗೆ ಟಿ ರಾಜಾ ಸಿಂಗ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮೊಹಮ್ಮದ್ ಪೈಗಂಬರ್ ಅವರ ಕುರಿತು ವಿವಾದಾತ್ಮಕ ಹೇಳಿಕೆಯನ್ನು ನೀಡಿದ ನಂತರ ಪಕ್ಷ ತಾತ್ಕಾಲಿಕವಾಗಿ ಸಸ್ಪೆಂಡ್ ಮಾಡುತ್ತೆ. ಆದರೆ ಚುನಾವಣೆಗೆ ಮುನ್ನ ಗ್ರಾಸ್ ರೂಟ್ ವರ್ಕರ್ಸ್ ಅವರ ಬೆಂಬಲದಲ್ಲಿ ಧ್ವನಿ ಎತ್ತಿದಾಗ ಪಕ್ಷ ಮತ್ತೆ ಅವರನ್ನ ಸೇರ್ಸ್ಕೊಳ್ತು. ಇದು ಪಕ್ಷದ ಡಬಲ್ ಗೇಮ್ ಅಲ್ವೇನೋ? ನಮಗೆ ಬೇಕಾದಾಗ ಸೇರ್ಸ್ಕೊಳ್ಳೋಣ, ಬೇಡವಾದಾಗ ಬಿಟ್ಬಿಡೋಣ ಅನ್ನುವಂತಹ ನೀತಿ ಅಲ್ವೇನೋ? ಬಟ್ ವೆಯ್ಟ್, ಇದು ಕೇವಲ ರಾಜಕೀಯ ಲೆಕ್ಕಾಚಾರವೇ ಅಥವಾ ಪಕ್ಷದೊಳಗಿನ ದೊಡ್ಡ ಪ್ಲಾನ್ ಇದೆಯಾ? ಇಮ್ಯಾಜಿನ್, ಒಂದು ಕಡೆ ಪಕ್ಷದ ನಾಯಕರಿಗೆ ಡಿಸಿಪ್ಲಿನ್, ಇಮೇಜ್, ನ್ಯಾಷನಲ್ ಆಂಬಿಷನ್ ಮುಖ್ಯ. ಇನ್ನೊಂದು ಕಡೆ ಸ್ಥಳೀಯ ನಾಯಕರು ಮತ್ತು ಅವರ ಧ್ವನಿ, ಅವರ ಹೋರಾಟ, ಅವರ ಬೆಂಬಲಿಗರ ಭಾವನೆಗಳು, ಇವು ಎಲ್ಲವೂ ಗ್ರೌಂಡ್ ಲೆವೆಲ್ ಪಾಲಿಟಿಕ್ಸ್ಗೆ ಲೈಫ್ ಕೊಡುತ್ತೆ. ಬಸನಗೌಡ ಪಾಟೀಲ್ ಯತ್ನಾಳ್ ಮೂರು ಬಾರಿ ಪಕ್ಷದಿಂದ ಹೊರಹಾಕಲ್ಪಟ್ಟವರು. ಪ್ರತಿ ಬಾರಿ ಅವರ ಬೆಂಬಲಿಗರು ನಮ್ಮ ನಾಯಕನಿಗೆ ನ್ಯಾಯ ಬೇಕು ಅಂತ ಪ್ರತಿಭಟಿಸಿದ್ದಾರೆ. ಆದರೆ ಪಕ್ಷದ ಹೈಕಮಾಂಡ್ ಡಿಸಿಪ್ಲಿನ್ ಮುಖ್ಯ, ಡೀಸೆಂಟ್ ಮುಖ್ಯ ಅಂತ ಹೇಳ್ತಾ ಇದ್ದಾರೆ. ನೀವು ಯೋಚಿಸಿ, ಪಕ್ಷದ ನಿಷ್ಠೆ ಮುಖ್ಯನಾ ಅಥವಾ ಧ್ಯೇಯದ ನಿಷ್ಠೆ ಮುಖ್ಯನಾ? ಇದು ಕೇವಲ ತೆಲಂಗಾಣ, ಕರ್ನಾಟಕದ ಕಥೆಯಲ್ಲ. ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥರನ್ನು ಪಕ್ಷದ ಹೈಕಮಾಂಡ್ ಹತ್ತಿರ ಇಟ್ಟುಕೊಂಡಿದ್ದರು. ಬೇರೆ ರಾಜ್ಯಗಳಲ್ಲಿ ಅದೇ ರೀತಿಯ ಧ್ವನಿವಂತ ನಾಯಕರು ಸೈಡ್ ಲೈನ್ ಆಗ್ತಿದ್ದಾರೆ. ಇದು ಬಿಜೆಪಿಯ ಒಂದು ರೀಜನ್ ವೈಸ್ ಕ್ಯಾಲ್ಕುಲೇಷನ್. ಇಲ್ಲಿ ಯಾವ ಮುಖ ಬೇಕು ಅಲ್ಲಿ ಅದನ್ನ ಪ್ರೊಜೆಕ್ಟ್ ಮಾಡ್ತಾರೆ. ನೀವು ಕೇಳ್ಬೋದು, ಪಕ್ಷದ ಹಿತಕ್ಕಾಗಿ ಕೆಲವೊಮ್ಮೆ ತನ್ನದೇ ನಾಯಕರನ್ನ ಬಲಿ ಕೊಡಬೇಕಾ ಅಥವಾ ಈ ನಾಯಕರು ತಮ್ಮ ಸ್ವಾರ್ಥಕ್ಕಾಗಿ ಹೆಚ್ಚು ಎಕ್ಸ್ಟ್ರೀಮ್ ಆಗಿ ಹೋಗಿದ್ದಾರಾ? ಇದು ಓಪನ್ ಮೈಂಡೆಡ್ ಡಿಬೇಟ್. ಕೆಲವರು ಹೇಳ್ತಾರೆ, ಪಕ್ಷ ದೊಡ್ಡದಾಗುತ್ತಾ ಬಂದಂತೆ ಐಡಿಯಾಲಜಿಗಿಂತ ಪವರ್ ಮುಖ್ಯವಾಗಿದೆ. ಇನ್ನೊಬ್ರು ಹೇಳ್ತಾರೆ, ಇದು ಪಾಲಿಟಿಕ್ಸ್ ನ ನೈಜ ಸ್ವರೂಪ ಅಂತ. ಬಟ್ ವೇಟ್, ಇದು ಎಲ್ಲಿಗೆ ಹೋಗ್ಬೋದು? ಇಮ್ಯಾಜಿನ್, ಗ್ರಾಸ್ ರೂಟ್ ವರ್ಕರ್ಸ್ ಅವರು ತಮ್ಮ ನಾಯಕನಿಗಾಗಿ ಹೋರಾಡ್ತಾ ಇದ್ದಾರೆ, ಆದರೆ ಪಕ್ಷದ ಹೈಕಮಾಂಡ್ ಅವರ ಧ್ವನಿಗೆ ಕಿವಿ ಕೊಡ್ತಾ ಇಲ್ಲ. ಆಗ ಈ ಕಾರ್ಯಕರ್ತರು ಏನ್ ಮಾಡ್ತಾರೆ? Loyalty to leader or loyalty to party? ಒಬ್ಬ ಕಾರ್ಯಕರ್ತ ವರ್ಷಗಳ ಕಾಲ ಟಿ ರಾಜಾ ಸಿಂಗ್ ಅಥವಾ ಯತ್ನಾಳ್ ಅವರನ್ನ ಐಡಿಯಲೈಸ್ ಮಾಡ್ಕೊಂಡಿರ್ತಾನೆ. ಅವನು ಯೋಚಿಸ್ತಾನೆ, ನಾನು ಪಕ್ಷಕ್ಕಾಗಿ ಹೋರಾಡೋಣ ಅಥವಾ ನನ್ನ ನಾಯಕನನ್ನ ಹಿಂಬಾಲಿಸೋಣ. ಇದು ಕೇವಲ ರಾಜಕೀಯವಲ್ಲ, ಇದು ನಮ್ಮ ಜೀವನದ ದ್ವಂದ್ವವೂ ಹೌದು. ನಾವು ನಮ್ಮ ಆದರ್ಶಕ್ಕೆ ನಿಷ್ಠರಾಗಿರ್ಬೇಕಾ ಅಥವಾ ವ್ಯವಸ್ಥೆಗ? ಇಲ್ಲಿ ಇನ್ನೊಂದು ಕುತೂಹಲ, ಈ ನಾಯಕರು ಮುಂದೇನ್ ಮಾಡ್ತಾರೆ? ಹೊಸ ಪಕ್ಷ ಶುರು ಮಾಡ್ತಾರ ಅಥವಾ ಮತ್ತೆ ಪಕ್ಷಕ್ಕೆ ವಾಪಸ್ ಬರುವಾಗ ಅವರು ತಮ್ಮ ಧ್ಯೇಯವನ್ನ ಬದಲಿಸ್ತಾರೆ. ಇದು ಕೇವಲ ರಾಜಕೀಯದ ಕಥೆಯಲ್ಲ, ಇದು ವ್ಯಕ್ತಿತ್ವ, ನಿಷ್ಠೆ ಮತ್ತು ಚೇಂಜಿಂಗ್ ಇಂಡಿಯಾದ ಕತೆ. ನಾವು ಈಗ ಕಥೆಯ ಅಂತಿಮ ಅಧ್ಯಾಯಕ್ಕೆ ಬಂದಿದ್ದೇವೆ. ಇಲ್ಲಿ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಹುಡುಕುವ ಕೆಲಸ ಮಾಡೋಣ. ಆದರೆ ಇನ್ನಷ್ಟು ಹೊಸ ಪ್ರಶ್ನೆಗಳು ಹುಟ್ಟುತ್ತವೆ, ಎಚ್ಚರಿಕೆಯಿಂದಿರಿ. ಬಿಜೆಪಿಯೊಳಗಿನ ಈ ಮೌನ ಯುದ್ಧ, ಧ್ವನಿವಂತ ನಾಯಕರು ಮತ್ತು ಪಕ್ಷದ ಹೈಕಮಾಂಡ್ ನಡುವಿನ ಟಗ್ ಆಫ್ ವಾರ್, ಇದು ಯಾವ ಹಂತಕ್ಕೆ ತಲುಪಿದೆ? ಒಂದು ಬಾರಿ ರಾಜನಾಥ್ ಸಿಂಗ್ ಮತ್ತು ಯತ್ನಾಳ್ ಅವರಂತಹ ನಾಯಕರು ಪಕ್ಷದ ಪ್ರತಿ ಕಾರ್ಯಕರ್ತನಿಗೆ ಸ್ಫೂರ್ತಿ ಮತ್ತು ಧೈರ್ಯ, ಅವರ ಧ್ವನಿ ಮತ್ತು ಅವರ ಅನ್ಕಾಂಪ್ರಮೈಸಿಂಗ್ ಆಟಿಟ್ಯೂಡ್, ಇವು ಎಲ್ಲವೂ ಗ್ರಾಸ್ ರೂಟ್ ಪಾಲಿಟಿಕ್ಸ್ಗೆ ಜೀವ ತುಂಬುತ್ತೆ. ಆದರೆ ಇಂದು ಅವರೇ ಪಕ್ಷದಿಂದ ದೂರವಾಗಿದ್ದಾರೆ. ಅವರ ಬೆಂಬಲಿಗರು ನಮ್ಮ ನಾಯಕನಿಗೆ ನ್ಯಾಯ ಬೇಕು ಅಂತ ಕೂಗ್ತಾ ಇದ್ದಾರೆ. ಪಕ್ಷದ ಹೈಕಮಾಂಡ್ ಮಾತ್ರ ಮೌನ. ಇಲ್ಲಿ ಒಂದು ದೊಡ್ಡ ಪ್ರಶ್ನೆ, ಇದು ಕೇವಲ ಇಬ್ಬರು ನಾಯಕರ ಕಥೆಯೇ? ಇಲ್ಲ, ಇದು ಬಿಜೆಪಿಯ ಡಿ ಎನ್ ಎ ಬದಲಾಗುತ್ತಿದೆ ಅನ್ನೋ ಪ್ರಶ್ನೆ. ಒಂದು ಕಾಲದಲ್ಲಿ ಪಕ್ಷದ ಶಕ್ತಿ ಅಂದ್ರೆ ಐಡಿಯಾಲಜಿ, ಆದರೆ ಅದೇ ಅನ್ಕಾಂಪ್ರಮೈಸಿಂಗ್ ಹಿಂದುತ್ವ. ಆದರೆ ಈಗ discipline, image, election winning formula ಇವು ಮುಖ್ಯವಾಗಿವೆ. ಇದು ಕೇವಲ ಬಿಜೆಪಿಯ ಕಥೆಯಲ್ಲ, ಇಡೀ ಭಾರತೀಯ ರಾಜಕೀಯದ ಹೊಸ ಚಾಪ್ಟರ್. ಉದಾಹರಣೆಗೆ, ಇತ್ತೀಚೆಗೆ ಟಿ ರಾಜಾ ಸಿಂಗ್ ಪಕ್ಷದಿಂದ ರಿಸೈನ್ ಮಾಡಿದಾಗ ಅವರ ಬೆಂಬಲಿಗರು ಲಿಟ್ರಲಿ ಬೀದಿಗೆ ಹೇಳಿದ್ರು, ನಮ್ಮ ನಾಯಕನಿಗೆ ಹಕ್ಕು ಬೇಕು ಅಂತ ಘೋಷಣೆ ಕೂಗಿದ್ರು. ಆದರೆ ಪಕ್ಷದ ಹೈಕಮಾಂಡ್ ನಮಗೆ ಒಬಿಡಿಯಂಟ್, ಇಮೇಜ್ ಸೇಫ್ ನಾಯಕರು ಬೇಕು ಅಂತ ತೀರ್ಮಾನ ಇದ್ದಂಗಿದೆ. ಇದೇ ಯತ್ನಾಳ್ ಕತೆ. ಅವ್ರಿಗೂ ಮೂರು ಬಾರಿ ಎಕ್ಸ್ಪೆಲ್ ಆಗ್ತಾರೆ, ಮತ್ತೆ ಮತ್ತೆ ರೀ ಎಂಟ್ರಿ ತಗೋತಾರೆ. ಆದ್ರೆ ಯಾವತ್ತು ಲಾಸ್ಟಿಂಗ್ ಲೀಡರ್ಶಿಪ್ ರೋಲ್ ಸಿಗಲಿಲ್ಲ. ನೀವೇ ಯೋಚಿಸಿ, ಒಬ್ಬ ಕಾರ್ಯಕರ್ತ ವರ್ಷಗಳ ನಂಬಿಕೆ, ಹೋರಾಟ, sacrifice all for the party. ಆದ್ರೆ ಕೊನೆಯಲ್ಲಿ ಅವನ ನಾಯಕನಿಗೆ ರೆಕಗ್ನೈಸೇಷನ್ ಸಿಗದೆ ಅವನು ನಿಶ್ಶಬ್ದನಾಗುತ್ತಾನೆ. ಇದು ಕೇವಲ ರಾಜಕೀಯವಲ್ಲ, ಇದು ಮಾನಸಿಕ ಪೀಡನೆ. ನಮ್ಮ ಜೀವನದಲ್ಲಿಯೂ ಇದೆ. ನಾವು ಯಾರಾದರೂ ನಮ್ಮನ್ನ ನಿರ್ಲಕ್ಷ್ಯ ಮಾಡಿದಾಗ ನಾವು ಎಷ್ಟು ನೋವು ಅನುಭವಿಸ್ತೇವೆ. ಇಲ್ಲಿ ಒಂದು ಓಪನ್ ಮೈಂಡೆಡ್ ರಿಫ್ಲೆಕ್ಷನ್, ಇದು ನಮ್ಮ ಪ್ರಜಾಪ್ರಭುತ್ವಕ್ಕೆ ಏನು ಸಂದೇಶ ಕೊಡುತ್ತೆ? ಪಕ್ಷದೊಳಗಿನ dissent, individuality, grass root leadership, all sacrificed for a clean, controlled, safe image. Is this the price of power ಅಥವಾ is this the death of the real leadership? ಕೆಲವರು ಹೇಳ್ತಾರೆ ಇದು ಪಾಲಿಟಿಕ್ಸ್ ಪ್ರಾಕ್ಟಿಕಲಿ ಬೇಕು. ಇನ್ನೊಬ್ರು ಹೇಳ್ತಾರೆ ಇದರಿಂದ ideology, conviction, real connection with people all gone. ನೀವು ಯಾವತ್ತಾದ್ರೂ ಯೋಚಿಸಿದ್ದೀರಾ, ನಮ್ಮ ದೇಶದಲ್ಲಿ ರಿಯಲ್ ವಾಯ್ಸಸ್ ಸೈಲೆನ್ಸ್ ಆದಾಗ ಡೆಮೋಕ್ರಸಿ ಹೇಗಿರುತ್ತೆ ಅಂತ? ಬಟ್ ವೇಟ್, ಕತೆ ಇಲ್ಲಿಗೆ ಮುಗ್ದಿಲ್ಲ, because history always repeats. Into side line ಆದ ನಾಯಕರು ನಾಳೆ ಹೊಸ ಪಕ್ಷ ಶುರು ಮಾಡಬಹುದು, ಅಥವಾ ಗ್ರಾಸ್ ರೂಟ್ಸ್ ಲೆವೆಲ್ನಲ್ಲಿ ಹೊಸ ಎನರ್ಜಿ ಹುಟ್ಟಬಹುದು, ಅಥವಾ ಬಿಜೆಪಿಯೊಳಗಿನ ಈ ಐಡಿಯಾಲಜಿ ವಾರ್ ಇನ್ನು ದೊಡ್ಡ ಸ್ಪ್ಲಿಟ್ಗೆ ಕಾರಣವಾಗಬಹುದು. ನೀವು ಕೇಳಬಹುದು, ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೆ? ಈ ಪ್ರಶ್ನೆ ಉತ್ತರ ಯಾರಿಗೂ ಗೊತ್ತಿಲ್ಲ. ಇದು ಕೇವಲ ರಾಜಕೀಯದ ಕಥೆಯಲ್ಲ, ಇದು ನಮ್ಮ ಸಮಾಜದ ಮತ್ತು ನಮ್ಮ ಭವಿಷ್ಯದ ಕತೆ. ನೀವು ಕೇಳಬೇಕು, ನಾನು ಯಾವ ಧ್ಯೇಯಕ್ಕೆ ನಿಷ್ಠ? ಪಕ್ಷಕ್ಕ, ನಾಯಕನಿಗ ಅಥವಾ ನನ್ನ ದೇಶಕ್ಕ? ರಿಯಲ್ ವ್ಯಾಲ್ಯೂಸ್ ಯಾವುದು? ನಮ್ಮ ದೇಶದ ರಾಜಕೀಯದಲ್ಲಿ ಗಟ್ಟಿ ಧ್ವನಿಗಳು ನಿಶ್ಶಬ್ದವಾದಾಗ ಯಾರು ನಮ್ಮ ಪರವಾಗಿ ಮಾತನಾಡ್ತಾರೆ? ಯಾರು ನಮ್ಮ ಹಕ್ಕು, ಧ್ಯೇಯ ಮತ್ತು ನಮ್ಮ ಭವಿಷ್ಯಕ್ಕಾಗಿ ರಕ್ಷಿಸ್ತಾರೆ? ಇದು ನಮ್ಮ ಕೈಯಲ್ಲೇ ಇದೆ. ಯಾವಾಗಲೂ ಸತ್ಯವನ್ನ ಕೇಳಿರಿ, ಪ್ರಶ್ನೆ ಹಾಕಿರಿ, ನಿಮ್ಮ ಧ್ವನಿಯನ್ನ ಮೌನಗೊಳಿಸುತ್ತೀರಿ. ಈ ವಿಚಾರದ ಬಗ್ಗೆ ನಿಮ್ಗೆ ಏನನ್ನಿಸ್ತು ಅನ್ನೋದನ್ನ ಹಾನೆಸ್ಟ್ ಆಗಿ ಕಮೆಂಟ್ ಅಲ್ಲಿ ಬರೀರಿ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗೆ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.